ಲಕ್ಷ್ಮಿಯನ್ನ ಒಲಿಸ್ಕೊಳ್ಬೇಕು, ಸುಂದರವಾಗಿ ಇರ್ಬೇಕು, ಮನೆ ಶಾಂತಿ ನೆಮ್ಮದಿಯಿಂದ ಇರ್ಬೇಕು, ಆರೋಗ್ಯ ಬೇಕು, ಮಕ್ಕಳಲ್ಲಿ ವಿದ್ಯಾಭ್ಯಾಸ ಉದ್ಯೋಗದ ತಾಪತ್ರ ಇರಬಾರ್ದು ಅನ್ನೋದಾದ್ರೆ ಈ ದಿನ ಯಾರು ತಪ್ಪಿಸ್ಕೊಳ್ದೆ ಸಂಜೆ ಮಾಡಿ ಅಥವಾ ರಾತ್ರಿ 11ರ ಒಳಗಡೆ ಈ ಒಂದು ಈಗ ಹೇಳ್ತಕ್ಕಂತಹ ಮಂತ್ರಗಳನ್ನ ಹೇಳ್ಕೊಳ್ಳಿ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹುಣ್ಣಿಮೆ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ಈ ಮಾರ್ಚ್ ತಿಂಗಳು 14ನೇ ತಾರೀಕು ಬಂದಿರತಕ್ಕಂತಹ ಈ ಹುಣ್ಣಿಮೆ ಇದೆಲ್ಲ ತುಂಬಾ ವಿಶೇಷವಾದ ಅದ್ಭುತವಾದ ಶಕ್ತಿ ಭೂಮಿ ಮೇಲೆ ಬರ್ತಕ್ಕಂಥದ್ದು. ಈ ದಿನ ಯಾರು ತಪ್ಪಿಸ್ಕೊಳ್ದೆ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಳಿ. ಸಂಜೆ ಮಾಡಿ ಅಥವಾ ರಾತ್ರಿ 11ರ ಒಳಗಡೆ ಈ ಒಂದು ಈಗ ಹೇಳ್ತಕ್ಕಂತಹ ಮಂತ್ರಗಳನ್ನ ಹೇಳ್ಕೊಳ್ಳಿ. ತುಂಬಾ ಶಕ್ತಿಶಾಲಿಯಾಗಿರ್ತಕ್ಕಂತಹ ಈ ಹುಣ್ಣಿಮೆ ಯಾಕೆ ವಿಶೇಷ ಅಂತಂದ್ರೆ 13ನೇ ತಾರೀಕು ಗುರುವಾರ ಇದು ಶುರು ಆಗುತ್ತೆ, 14ನೇ ತಾರೀಕು ಶುಕ್ರವಾರ ಇದಿರೋದ್ರಿಂದ ಗುರುವಾರ ಶುಕ್ರವಾರ ತುಂಬಾ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರಿಗೆ ಸಮರ್ಪಿತವಾಗಿರ್ತಕ್ಕಂತಹ ದಿನಗಳಾಗಿರೋದ್ರಿಂದ ಯಾರಿಗೆಲ್ಲ ಮದ್ವೆ ಆಗ್ತಾ ಇರೋದಿಲ್ಲ ಅಥವಾ ಮಕ್ಕಳು ಆಗ್ತಾ ಇಲ್ಲ, ಹಣಕಾಸಿನ ಯಾವುದೇ ಒಂದು ಮುಗ್ಗಟ್ಟು ಇದ್ರು ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನೋದು, ಹಾಗೆ ತಮ್ಮಲ್ಲಿ ಮಾನಸಿಕ ವ್ಯಥೆಗಳನ್ನ ದೂರ ಮಾಡ್ಕೊಳ್ಬೇಕು ಅನ್ನೋರು, ಆರೋಗ್ಯವನ್ನ ಸರಿ ಮಾಡ್ಕೊಳ್ಬೇಕು ಅನ್ನೋರು ಎಲ್ಲರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಅಮ್ಮನವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದ್ರೆ ಈ ದಿನ ಮಹಾಲಕ್ಷ್ಮಿ ಕ್ಷೀರ ಸಮುದ್ರದಿಂದ ಆವಿರ್ಭೂತ ಆಗಿರ್ತಾಳೆ, ಹುಟ್ಟಿರ್ತಕ್ಕಂಥದ್ದು ಲಕ್ಷ್ಮೀ ಜಯಂತಿ ಅಂತಾನೆ ನಾವು ಹೇಳ್ತೀವಿ. ಹಾಗಾಗಿ ಈ ಒಂದು ಹೋಲಿ ಹುಣ್ಣಿಮೆ ಅಂತ ಹೇಳ್ತೀವಿ, ಕೆಟ್ಟದ್ದನ್ನೆಲ್ಲ ದಹನ ಮಾಡುದು ನಾವು ಹೋಲಿ ಹುಣ್ಣಿಮೆ ಅಂತ ಹೇಳ್ತೀವಿ. ಜೊತೆಗೆ ಕಾಮ ದಹನ ಅಂತ ಹೇಳ್ತೀವಿ, ಹೋಲಿಕಾ ದಹನ ಅಂತ ಹೇಳ್ತೀವಿ. ಅಂದ್ರೆ ಕೆಟ್ಟ ಕೋರಿಕೆಗಳನ್ನ, ಕೆಟ್ಟ ಅಂಶಗಳನ್ನ, ಶತ್ರು ಬಾಧೆಯಿಂದ, ದುಷ್ಟ ಶಕ್ತಿಗಳಿಂದ, ರಾಕ್ಷಸತ್ವದಿಂದ ನಮ್ಮನ್ನ ನಾವು ರಕ್ಷಣೆ ಮಾಡಿಕೊಂಡು ಕಾಪಾಡ್ಕೊಂಡು ಅಥವಾ ಅದನ್ನೆಲ್ಲವನ್ನು ಸುಟ್ಟು ಭಸ್ಮ ಮಾಡಿ ಹೊಸದಾಗಿ ಚೈತನ್ಯವನ್ನ ಪಡ್ಕೊಂಡು, ನೋಡಿ ಈಗ ವಸಂತ ಕಾಲ ಬರ್ತಕ್ಕಂಥದ್ದು, ಮರ ಗಿಡಗಳಲ್ಲಿ ಒಣಗಿರೋ ಎಲೆಗಳೆಲ್ಲ ಬಿದ್ದು ಕಡ್ಡಿಗಳೆಲ್ಲ ಬಿದ್ದು ಹೊಸದಾಗಿ ಚಿಗುರ್ತಕ್ಕಂಥದ್ದು. ಹಾಗೆ ಮನುಷ್ಯನಲ್ಲಿರ್ತಕ್ಕಂತಹ ಕೆಟ್ಟ ಅಂಶಗಳೆಲ್ಲವೂ ಸಹ ಸುಟ್ಟು ಭಸ್ಮ ಆಗ್ಬೇಕು. ಯಾಕಂದ್ರೆ ಯುಗಾದಿ ಹಬ್ಬಕ್ಕಿಂತ ಮುಂಚೆ ನಾವೆಲ್ಲರೂ ಶುದ್ಧಿ ಆಗ್ಬೇಕು, ಹೊಸ ವರ್ಷವಾದ ಆಗಮನವನ್ನು ಮಾಡ್ಕೊಳ್ಬೇಕು ನಾವು. ವರ್ಷದ ಕಡೆಯ ಹುಣ್ಣಿಮೆ ಇದಾಗಿರೋದ್ರಿಂದ ಇದು ನೋಡಿ ಪ್ರಕೃತಿ ನಮ್ಗೆ ಶಾಸ್ತ್ರ ಪುರಾಣ ಹೇಗೆಲ್ಲ ನಮಗೆ ತಿಳಿಸ್ಕೊಟ್ಟಿದೆ, ಇದನ್ನೆಲ್ಲವನ್ನ ಅರ್ಥ ಮಾಡ್ಕೊಳ್ಬೇಕು ಮನುಷ್ಯರಾದ ನಾವು. ಒಂದಕ್ಕೊಂದು ಲಿಂಕ್ ಇರುತ್ತೆ. ನಮ್ಮ ಆಧ್ಯಾತ್ಮ, ನಮ್ಮ ಧರ್ಮ ಅಷ್ಟು ವಿಭಿನ್ನವಾಗಿ ವಿಶೇಷವಾಗಿರ್ತಕ್ಕಂಥದ್ದು. ಇದು ಸೈನ್ಸ್ ಹೇಳ್ಬೇಕು ಅಂತ ಏನಿಲ್ಲ. ಹಾಗಾಗಿ ಈ ಹುಣ್ಣಿಮೆಯ ದಿನ ಪ್ರತಿಯೊಬ್ಬರು ರಾತ್ರಿ 11 ಗಂಟೆಯ ಒಳಗಡೆ ಶ್ರೀ ಯಂತ್ರದ ರೂಪದಲ್ಲಿ ಅಥವಾ ಮಹಾಲಕ್ಷ್ಮಿಯ ಒಂದು ವಿಗ್ರಹ ಅಥವಾ ಮಹಾಲಕ್ಷ್ಮಿ ಅಥವಾ ಶ್ರೀನಿವಾಸನ ಫೋಟೋವನ್ನ ಇಟ್ಕೊಂಡು ಷೋಡಶ ಉಪಚಾರ ಅಥವಾ ಪಂಚೋಪಚಾರ ಪೂಜೆಯನ್ನ ಮಾಡ್ಕೊಳ್ಳಿ, ಅಥವಾ ದಿನನಿತ್ಯದ ಪೂಜೆ ಅಂತ ನೀವು ಪೂಜೆಯನ್ನ ಮಾಡ್ಕೊಳ್ಳಿ. ಇವತ್ತು ಮಹಾಲಕ್ಷ್ಮಿಗೆ ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನ ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚಿ, ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನ ಕೊಟ್ಟು ಆಶೀರ್ವಾದವನ್ನ ತಗೊಳ್ಳಿ. ಮನೇಲಿ ಎಲ್ಲರೂ ಸಹ ಕೂತು ಲಕ್ಷ್ಮಿ ಮಂತ್ರಗಳನ್ನ ಜಪ ಮಾಡ್ಕೊಳ್ಳಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಹಾಗೆ ಕನಕಧಾರ ಸ್ತೋತ್ರವನ್ನ ಹೇಳಿ. ಜೊತೆಗೆ ಈಗ ನಾವು ಕೊಡ್ತಕ್ಕಂತಹ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಳಿ. ರಾತ್ರಿ 11ರ ಒಳಗಡೆ ನೀವು ಚಂದ್ರನಿಗೆ ಹಾಲನ್ನ ನೈವೇದ್ಯ ಮಾಡಿ ನೀವು ಅದನ್ನು ಸ್ವೀಕಾರ ಮಾಡಿ, ಅಥವಾ ಹಾಲನ್ನ ಹಿಡಿದು ವಿಶ್ವದ ಕಡೆ ಅಂದ್ರೆ ಬ್ರಹ್ಮಾಂಡದ ಕಡೆ ನೋಡ್ತಾ, ಆಕಾಶದ ಕಡೆ ನೋಡ್ತಾ ಕೈಯಲ್ಲಿ ಹಾಲನ್ನ ಹಿಡ್ಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ಳಿ, manifest ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ ನಿಮ್ಮ ಆಸೆಗಳು ಯಾವ್ದಿದೆ, ಕೋರಿಕೆಗಳು ಏನಿದೆ. ಸಂಜೆ ಗೋಧೂಳಿ ಸಮಯದಿಂದ ರಾತ್ರಿ 11ರ ಒಳಗಡೆ ನಾನು ಹೇಳ್ತಾ ಇದ್ದೀನಿ, ಯಾವ ಸಮಯದಲ್ಲಾದ್ರೂ ಮಾಡ್ಕೊಳ್ಳಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಒಂದು ಲೋಟ ಹಾಲು ಅಥವಾ ಒಂದು ಕಪ್ ಹಾಲನ್ನು ತಗೊಂಡು ನೀವು ಇದನ್ನ ಮಾಡಬಹುದು. ನಿಮ್ಮ ಕೋರಿಕೆಗಳನ್ನ ಹೇಳ್ಕೊಳ್ಳಿ. ಶುದ್ಧವಾದ ಹಾಲು, ಕ್ಷೀರ ಅಂತಂದ್ರೆ ಇದು ಶುದ್ಧವಾಗಿರ್ತಕ್ಕಂಥದ್ದು, ಅದು ಕಾಮಧೇನುವಿನಿಂದ ಬಂದಿರ್ತಕ್ಕಂಥದ್ದು. ಹಸು ಅಂತಂದ್ರೆ ಶುದ್ಧವಾಗಿರ್ತಕ್ಕಂಥದ್ದು, ಹಾಲು ಅಂದ್ರೆ ಪರಿಶುದ್ಧವಾಗಿರ್ತಕ್ಕಂಥದ್ದು. ಅದನ್ನ ಹಿಡಿದು ನಿಮ್ಮ ಕೋರಿಕೆಗಳನ್ನ ಹೇಳ್ಕೊಂಡು ನಂತರ ಅದನ್ನ ನೀವು ಸ್ವೀಕಾರ ಮಾಡ್ಕೊಳ್ಳಿ. ನೋಡಿ ನಿಮ್ಮಲ್ಲಿ ಎಂತಹ ಒಂದು ಶಕ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಶುದ್ಧವಾಗಿ ಪ್ರಾಮಾಣಿಕವಾಗಿ ಕೂತ್ಕೊಂಡು ಧೈರ್ಯದಿಂದ ಏಕಾಗ್ರತೆಯಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂತ ಒಂದು ಸಕಾರಾತ್ಮಕವಾದ ಭಾವನೆಯಿಂದ ಈ ಮಾತುಗಳನ್ನ, ಅಂದ್ರೆ ನಿಮ್ಮ ಕೋರಿಕೆಗಳೇನಿರುತ್ತೋ ಅದನ್ನ ಹೇಳಿ. ಜೊತೆಗೆ ಈಗ ನಾನು ಹೇಳ್ತಕ್ಕಂಥ ಮಂತ್ರವನ್ನ ಕಮಲದ ಮಾಲೆಯನ್ನ ಹಿಡ್ಕೊಂಡು ನೀವು ಹೇಳಿ 108 ಬಾರಿ ಹೇಳ್ಕೊಳ್ಳಿ. ಇದರಿಂದ ನಿಮ್ಮ ಕೋರಿಕೆಗಳೆಲ್ಲವೂ ಸಹ ನೆರವೇರುತ್ತೆ. ಯಾರಿಗೆ ಇದರಲ್ಲಿ ಯಾವ್ದು ಸೂಕ್ತನ ಹಾಲನ್ನು ಹಿಡ್ಕೊಂಡಾದ್ರೂ ಮಾಡಿ, ಕಮಲದ ಬೀಜದಿಂದ ಅರ್ಚನೆಯನ್ನ ಮಾಡಿ, ಇಲ್ಲಾಂದ್ರೆ ಕಮಲದ ಮಾಲೆಯಿಂದ ಜಪವನ್ನ ಮಾಡ್ಕೊಳ್ಳಿ. ಆ ಮಂತ್ರ ಈ ರೀತಿ ಇರುತ್ತೆ: ಲಕ್ಷ್ಮೀ ದಿವೈರ್ ಗಜೇಂದ್ರ ಮಣಿಗಣ ಖಚಿತೈ ಸ್ನಾಪಿತ ಹೇಮ ಕುಂಭೈ ನಿತ್ಯಂ ಸಾ ಪದ್ಮ ಅಸ್ತ ಮಮ ವಸತು ಗೃಹೆ ಸರ್ವ ಮಾಂಗಲ್ಯ ಯುಕ್ತ. ಅಂದ್ರೆ ಆ ತಾಯಿ ಮಂಗಳವನ್ನ ಉಂಟು ಮಾಡ್ಬೇಕು, ದಿನನಿತ್ಯ ನಮ್ಮ ಮನೆಯಲ್ಲಿ ವಾಸ ಮಾಡ್ಬೇಕು. ಆನೆಗಳು ಹೇಗೆ ಆಕೆಗೆ ಜಲದಿಂದ ಅಭಿಷೇಕವನ್ನ ಮಾಡ್ತಾರೋ ಆ ರೀತಿ ನಮ್ಮ ಮನೇಲಿ ಹಣದ ಮಳೆ ಸುರಿಬೇಕು, ತಾಯಿಯ ಕೃಪೆ ನಮ್ಮ ಮೇಲೆ ಇರಬೇಕು, ಸದಾ ಮಂಗಳ ಉಂಟಾಗ್ಬೇಕು ನಮ್ಮ ಮನೆಯಲ್ಲಿ, ಸದಾ ಆಕೆ ನೆಲೆಸಬೇಕು. ಅಂತಹ ತಾಯಿಗೆ ನಾನು ನಮಸ್ಕಾರವನ್ನ ಮಾಡ್ತೀವಿ ಅಂತ ಇದರ ಅರ್ಥ. ಇದನ್ನ ಇನ್ನೊಂದ್ಸಲ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಬರ್ದಿಟ್ಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಅವತ್ತಿನ ದಿನ ಹೇಳ್ಕೊಳ್ಳಿ, ಅಥವಾ ನೋಡ್ಕೊಂಡು ಹೇಳ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ನೋಡ್ದೆ ಹೇಳಿ, ಕಣ್ಮುಚ್ಚಿ ಹೇಳಿ. ತಾಯಿಯ ಪಾದಗಳು ನಿಮ್ಗೆ ಕಾಣಿಸ್ಬೇಕು. ಆಕೆ ಕಮಲದ ಮೇಲೆ ಕೂತಿರ್ತಾಳೆ, ಕಮಲದ ಕಣ್ಣುಗಳನ್ನ ಹೊಂದಿರ್ತಾಳೆ, ಕಮಲದ ಹೂಗಳನ್ನ ಕೈಯಲ್ಲಿ ಹಿಡಿದಿರ್ತಾಳೆ, ಕಮಲದ ಮೇಲೆ ವಾಸ ಮಾಡ್ತಾ ಇರ್ತಾಳೆ. ಹಾಗೆ ಕಮಲ ನಾಭನ ಪತ್ನಿ ಆಗಿರ್ತಾಳೆ. ಹಾಗಾಗಿ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ತಪ್ಪದೇ ಈ ನಾಮವನ್ನ ಹೇಳ್ಕೊಡಿ. ಇನ್ನೊಂದು ಸಲ ಹೇಳ್ತೀವಿ: ಲಕ್ಷ್ಮೀ ದಿವೈರ್ ಗಜೇಂದ್ರ ಮಣಿಗಣ ಖಚಿತೈ ಸ್ನಾಪಿತ ಹೇಮ ಕುಂಭೈ ನಿತ್ಯಂ ಸಾ ಪದ್ಮ ಅಸ್ಥ ಮಮ ವಸತು ಗೃಹೆ ಸರ್ವ ಮಾಂಗಲ್ಯ ಯುಕ್ತ. ಅಮ್ಮನವನ್ನ ಈ ರೀತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದು ಕಷ್ಟ ಅನ್ನೋದಾದ್ರೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಹೀಗೆ 108 ಬಾರಿ 108 ಬಾರಿ ಹೇಳ್ತಾ ಹೋಗಿ ಅದ್ಭುತವಾದ ಒಂದು ಸಂಪತ್ತನ್ನ, ಧೈರ್ಯವನ್ನ, ಆರೋಗ್ಯವನ್ನ, ಮಾನಸಿಕ ಬಲವನ್ನ ಪಡ್ಕೊಳ್ಬೋದು. ನಮಗೆ ಏನಾದ್ರೂ ಮಾಡ್ಕೊಳ್ಬೇಕು, ಆಗಬೇಕು ಅನ್ನೋದಾದ್ರೆ ವಿಶ್ವಕ್ಕೆ ಧನ್ಯವಾದಗಳನ್ನ ಹೇಳಿ, thank you ಹೇಳಿ.
ಖಂಡಿತ ಅದು ಆಗುತ್ತೆ. ನಾವು ಕೃತಜ್ಞತೆಯನ್ನ ಸಲ್ಲಿಸ್ಬೇಕು. ನಮ್ಗೆ ಏನೆಲ್ಲ ಕೊಟ್ಟಿದಾರೋ ಪರಮಾತ್ಮ, ಆ ಮಹಾಲಕ್ಷ್ಮಿ ಏನೆಲ್ಲ ಕೊಟ್ಟಿದಾರೋ ಅದಕ್ಕೆ ಒಂದು ಧನ್ಯವಾದ ಹೇಳುವಂತ ಅಭ್ಯಾಸವನ್ನು ಇಟ್ಕೊಳ್ಳಿ. ಹಾಗೆ ವಿಶ್ವಕ್ಕೆ ನಾವು ಈ ಅಫರ್ಮೇಶನ್ ಅನ್ನ ಮಾಡ್ಕೊಳ್ಳುವಾಗ, ಅಲ್ಲಿಂದ ನಮಗ್ ಬರ್ಬೇಕು ಅಂತ ಹೇಳುವಾಗ ಧನ್ಯವಾದಗಳನ್ನ ಹೇಳಿ, ಬೇಗ ಅದು ಆಗಕ್ಕೆ ಶುರು ಆಗುತ್ತೆ. ಯಾರಿಂದನಾದ್ರೂ ಯಾವ ಒಂದು ರೂಪಾಯಿಯನ್ನು ನಾವು ಋಣವಾಗಿ ಪಡ್ಕೊಂಡಿದ್ರೆ ಆ ಋಣವನ್ನ ತೀರ್ಸ್ಕೊಂಡ್ಬಿಡ್ಬೇಕು. ಆಗ್ಲೇ ನಮ್ಗೆ ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ. ಇಲ್ಲ ಅಂತಂದ್ರೆ ಅದು ಯಾವುದೋ ಕಷ್ಟಗಳ ರೂಪದಲ್ಲಿ ಬಂದು ನಮ್ಮನ್ನ ಕಾಡ್ತಾ ಇರುತ್ತೆ. ಹಾಗಾಗಿ ಯಾರ ಹತ್ರನೂ ಯಾವುದನ್ನು ಉಚಿತವಾಗಿ ತಗೊಂಬೇಡಿ, ಉಚಿತವಾಗಿ ಕೊಡ್ಬೇಡಿ. ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಪ್ರತಿಯೊಬ್ಬರಿಗೂ ಸ್ವಾಭಿಮಾನ, ಸ್ಥೈರ್ಯ, ಧೈರ್ಯ, ಗೌರವ, ಘನತೆ ಅನ್ನೋದು ಬೇಕು. ಯಾರಿಗೂ ಮೋಸ ಮಾಡೋದು ಬೇಡ, ಯಾರಿಗೂ ಸುಳ್ಳು ಹೇಳೋದು ಬೇಡ, ಯಾರಿಂದ ಏನನ್ನು ಪ್ರಿಯ ತಗೊಳ್ಳೋದು ಬೇಡ, ಯಾವ ಋಣದಲ್ಲಿ ಇರೋದು ಬೇಡ. ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹಕ್ಕೋಸ್ಕರ ಈ ರೀತಿ ಪ್ರಾರ್ಥನೆಯನ್ನು ಮಾಡಿ ನೋಡಿ ಮುಂದಿನ ವರ್ಷ ಹೇಗಿರುತ್ತೆ ಅಂತ ಹೇಳಿ. ಈ 2025 ಅಂದ್ರೆ ಅದನ್ನ ಕೂಡಿದ್ರೆ 9 ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈಗಾಗಲೇ ಸಾಕಷ್ಟು ವಿಡಿಯೋ ಮಾಡಿದ್ದೀವಿ. ಎಲ್ಲ ಗ್ರಹಗಳ ಆಶೀರ್ವಾದ ಸಿಗ್ಬೇಕು, ಹಾಗೆ ಮನೆಯಲ್ಲಿ ಶುಭ ಕಾರ್ಯಗಳು ಉಂಟಾಗ್ಬೇಕು, ಅನ್ಕೊಂಡಿದ್ದರಲ್ಲಿ ಎಲ್ಲದರಲ್ಲೂ ಸಹ ಒಳ್ಳೇದೇ ಆಗಬೇಕು, ಕೋರಿಕೆಗಳು ನೆರವೇರ್ಬೇಕು.